ನಮಸ್ಕಾರ ಸ್ನೇಹಿತರೆ, ಎಲೆಕ್ಟ್ರಿಕ್ Yobyke ಷೋರೂಮ್ಗೆ ಸ್ವಾಗತಸುಸ್ವಾಗತ. ನಮಸ್ಕಾರ ಸ್ನೇಹಿತರೆ, ಎಲೆಕ್ಟ್ರಿಕ್ Yobyke ಷೋರೂಮ್ನಲ್ಲಿ ವಿಡಿಯೋ ಮಾಡ್ತಿದ್ದೀನಿ. ಎಲೆಕ್ಟ್ರಿಕ್ Yobykeನಲ್ಲಿ ಎರಡು ಮಾಡಲಿದ್ದಾವೆ. ಮೊದಲನೇ ಮಾಡಲು ಯೋ ಎಲೆಕ್ಟ್ರಾನ್ ಡಿ ಎಕ್ಸ್ ಅಂತ, ಇನ್ನೊಂದು ಮಾಡಲು ಯೋ ಡ್ರಿಫ್ಟ್ ಡಿ ಎಕ್ಸ್ ಅಂತ. ಎರಡು ಮಾಡಲಿದೆ ಯೋ ಬೈಕ್ ಯೋ ಬೈಕ್ನಲ್ಲಿ ಕಂಪ್ನಿನಲ್ಲಿ. ಸೊ ಈ ಎಲೆಕ್ಟ್ರಿಕ್ ಯೋ ಬೈಕು ಕಂಪನಿ ಎರಡು ಸಾವಿರದ ಆರನೇ ಇಸ್ವಿಯಿಂದ ಕಂಪ್ನಿ ಇದೆ. ಎರಡು ಸಾವಿರದ ಆರನೇ ಇಸ್ವಿಯಿಂದ ಇದು ಗುಜರಾತ್ ಕಂಪನಿ, ಇಂಡಿಯಾ ಕಂಪನಿ. ಎರಡು ಸಾವಿರದ ಆರನೇ ಇಸ್ವಿಯಿಂದ ಈ ಕಂಪನಿ ಇದೆ ಸ್ನೇಹಿತರೆ. ಈಗ ಬಂದಿರೋಂಥ ಕಂಪ್ನಿಗಳೆಲ್ಲ ಮೊನ್ನೆ ಮೊನ್ನೆ ಬಂದಿರೋಂಥ ಕಂಪ್ನಿಗಳು. ಎರಡು ವರ್ಷ ವಾರಂಟಿ ಕೊಡ್ತೀವಿ. ಹ್ಞೂ ಹೆಚ್ಚಿನ ಮಾಹಿತಿಗಾಗಿ ಈ ಮೇಲ್ಕಂಡ ಸಂಖ್ಯೆಗೆ ಸಂಪರ್ಕಿಸಿ. ಕೆ ಪಿ ಸೋನಿ ಮೋಟಾರ್ಸ್, ದಾವಣಗೆರೆ ರಸ್ತೆ, ಚಿತ್ರದುರ್ಗ. ಹೆಚ್ಚಿನ ಮಾಹಿತಿಗಾಗಿ ಕೆಳಕಂಡ ಸಂಖ್ಯೆಗೆ ಸಂಪರ್ಕಿಸಿ ಸ್ನೇಹಿತರೆ. ಎಲೆಕ್ಟ್ರಿಕ್ ಯೋ ಬೈಕ್ ಹೀರೋ ಕಂಪ್ನಿ ಕೂಡ ನಮ್ಮಲ್ಲಿ ಸಿಗ್ತವೆ. ಎಲೆಕ್ಟ್ರಿಕ್ ಯೋ ಬೈಕ್ ನಾವು ಮೇನ್ ಡೀಲರ್, ಹೀರೋ ಕೂಡ ಮೇನ್ ಡೀಲರ್. ನಮ್ಮ ನಿಮ್ಮ ಮನೆ ಉಳಿತಾಯ ಮಾಡ್ಕೋಬೇಕು ಅಂದರೆ ಎಲೆಕ್ಟ್ರಿಕ್ ಯೋ ಬೈಕನ್ನು ಬಳಸಬೇಕು. ಕೇವಲ ಹದಿನೈದು ರೂಪಾಯಿ ಖರ್ಚಾದರೆ ಅರವತ್ತರಿಂದ ಎಪ್ಪತ್ತು ಕಿಲೋಮೀಟ್ರ್, ಎಂಬತ್ತು ಕಿಲೋಮೀಟ್ರ್ ಅಡ್ಡಾಡ್ತೀವಿ. ಅದೇ ಪೆಟ್ರೋಲ್ ಗಾಡಿ ಉಪಯೋಗಿಸಿದ್ರೆ ಟೂ ವೀಲರ್ನ ನೂರ ನಾಲ್ಕು ರೂಪಾಯಿಗೆ ನಲವತ್ತೈದು ಕಿಲೋಮೀಟ್ರ್ ಅಡ್ಡಾಡ್ತೀವಿ. ಆದ್ದರಿಂದ ಎಲೆಕ್ಟ್ರಿಕ್ ಯೋ ಬೈಕ್ನ ಬಳಸಿ ನಮ್ಮ ದೇಶವನ್ನು ಉಳಿತಾಯ ಮಾಡಿ. ಹಾಗೂ ಈ ನಮ್ಮ ಎಲೆಕ್ಟ್ರಿಕ್ ಬೈಕ್ಗಳಿಗೆ ರಿಜಿಸ್ಟ್ರೇಷನ್ ಇಲ್ಲ ಮತ್ತು ಡಿ ಎಲ್ ಬೇಕಾಗಿಲ್ಲ, ಯಾರು ಬೇಕಾದ್ರೂ ಓಡಿಸ್ಬೋದು ಆರಾಮ್ಸೆ. ಕೆಲವೊಂದು ಟೆಕ್ನಿಕ್ ಇದೆ, ಅದು ನೋಡಬೇಕು ಅಂದರೆ ನಮ್ಮ ಶೋರೂಮ್ ಒಂದು ಸಲ ಭೇಟಿ ಕೊಡಿ, ಒಮ್ಮೆ ಭೇಟಿ ಕೊಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಧನ್ಯವಾದಗಳು.
ಸ್ನೇಹಿತರೆ, ಎಲೆಕ್ಟ್ರಿಕ್ ಯೋ ಎಲೆಕ್ಟ್ರಾನ್ ಡಿ ಎಕ್ಸ್ನ ಬೆಲೆ ಕೇವಲ ಐವತ್ತೊಂಬತ್ತು ಸಾವಿರ, ಕೇವಲ ಐವತ್ತೊಂಬತ್ತು ಸಾವಿರ. ಸ್ನೇಹಿತರೆ, ಎಲೆಕ್ಟ್ರಿಕ್ ಯೋ ಡ್ರಿಫ್ಟ್ ಡಿ ಎಕ್ಸ್ನ ಬೆಲೆ ಅರವತ್ತ್ಮೂರು ಸಾವಿರ. ಹೆಚ್ಚಿನ ಮಾಹಿತಿಗಾಗಿ ಈ ಮೇಲ್ಕಂಡ ಸಂಖ್ಯೆಗೆ ಸಂಪರ್ಕಿಸಿ ಸ್ನೇಹಿತರೆ. ಧನ್ಯವಾದಗಳು. ಸ್ನೇಹಿತರೆ, ಇನ್ನೊಂದು ಮಾಡಲಿದೆ ಜೆಲಿಯೋ ಅಂತ, ಫ್ಯೂಚರ್ is electric. ಇದು ಕೂಡ ಚೆನ್ನಾಗಿದೆ. ಇನ್ನೂ ಹಲವಾರು ಮಾಡಲುಗಳು ನಮ್ಮಲ್ಲಿದ್ದಾವೆ. ನೀವು ಒಮ್ಮೆ ನಮ್ಮ ಶೋರೂಮ್ ಭೇಟಿ ಕೊಟ್ಟರೆ ನಿಮಗೆಲ್ಲ ಮಾಹಿತಿ ಗೊತ್ತಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದೊಂದು ಮಾಡಲು ಜೆಲಿಯೋ ಅಂತ, ಇದು ಕೂಡ ಚೆನ್ನಾಗಿದೆ ಜೆಲಿಯೋ. ಸ್ನೇಹಿತರೆ, ಮಲ್ಟಿಪರ್ಪಸ್ಗೆ ಇನ್ನೊಂದು ಒಂದು ಮಾಡಲಿದೆ ವಿತ್ ಲಗೇಜ್ ಪರ್ಪಸ್ಗೆ, ಮಲ್ಟಿಪರ್ಪಸ್ ಮಲ್ಟಿಪರ್ಪಸ್ಗೆ ಜೆಲಿಯೋ ಅಂತ. ಇಲ್ಲಿ ಸೀಟು ಕೂಡ ಇದೆ. ಸೀಟ್ ತಕ್ಕ ಸೀಟ್ ತೆಗೆದ್ರೆ ಲಗೇಜ್ ಕೂಡ ಹಾಕ್ಬೋದು, ಮಲ್ಟಿಪರ್ಪಸ್. ಸ್ನೇಹಿತರೆ, ನಮ್ಮಲ್ಲಿ ಸರ್ವಿಸ್ ಕೂಡ ಇದೆ. ಇವರೇ ನಮ್ಮ ಹೆಡ್ ಮೆಕ್ಯಾನಿಕ್. ಯಾವುದೇ ಥರದ್ದು ನಿಮಗೆ ಅನಾನುಕೂಲ ಆದರೆ ನಾವು ಸಾಲ್ವ್ ಮಾಡಿಕೊಡ್ತೀವಿ ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗಾಗಿ ಈ ಮೇಲ್ಕಂಡ ಸಂಖ್ಯೆಗೆ ಸಂಪರ್ಕಿಸಿ. ಸರ್ವಿಸ್ ಕೂಡ ಇದೆ. ನಮ್ಮ ಚಿತ್ರದುರ್ಗದಲ್ಲಿ ಸರ್ವಿಸ್ ಯಾರು ಕೊಡೋದಿಲ್ಲ, ಆ ಥರ ಕೊಡ್ತೀವಿ ನಾವು. ಗೊತ್ತಾಯ್ತಾ ಸ್ನೇಹಿತರೆ? ಧನ್ಯವಾದಗಳು.